ಮೌನವು ನಮ್ಮ ಜೀವನದ ಅನಿವಾರ್ಯ ಅಂಶವಾಗಿದೆ. ಮೌನ ಎಂದರೆ ನಿಶಬ್ದತೆಯಲ್ಲ, ಅದು ನಮ್ಮ ಆತ್ಮಚಿಂತನೆಯ ಮತ್ತು ಆಂತರಿಕ ಶಾಂತಿಯ ಪ್ರಾರಂಭವಾಗಿದೆ. ಮಾತುಗಳು ಮನೋಭಾವವನ್ನು ವ್ಯಕ್ತಪಡಿಸುತ್ತವೆ, ಆದರೆ ಮೌನ ಮನಸ್ಸಿನ ಅಳತೆಯನ್ನು ತೋರಿಸುತ್ತದೆ. ಮೌನವು ನಮ್ಮ ಜೀವನದಲ್ಲಿ ಹಲವು ರೀತಿಯಲ್ಲಿ ಮಹತ್ವವನ್ನು ಹೊಂದಿದೆ. ಇದರಿಂದ ಆತ್ಮಚಿಂತನೆಗೆ ಸಮಯ ಲಭ್ಯವಾಗುತ್ತದೆ. ನಿಶಬ್ದತೆಯಲ್ಲಿ ನಾವು ನಮ್ಮ ಸ್ವ ನಿಜ ಸ್ವರೂಪವನ್ನು ಅರಿಯಬಲ್ ಬಹುದು. ಇದು ತಾಳ್ಮೆಯನ್ನು ಹೆಚ್ಚಿಸುತ್ತದೆ ಮತ್ತು ವಿಚಾರಶೀಲತೆಯನ್ನು ಪ್ರೋತ್ಸಾಹಿಸುತ್ತದೆ. ಮಾತಿಲ್ಲದೆ ಸುತ್ತಮುತ್ತಲಿನ ಪರಿಸರವನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಅವಕಾಶ ಸಿಗುತ್ತದೆ. ಈಗಿನ ಯುಗದಲ್ಲಿ ನಾವು ತಂತ್ರಜ್ಞಾನದ ಗೋಜಿಗೆ ಸಿಕ್ಕಿದ್ದು ಮೌನವನ್ನು ಕಳೆದುಕೊಂಡಿದ್ದೇವೆ. ಆದರೆ ಮೌನದಿಂದಲೇ ನಮ್ಮ ಆತ್ಮಬಲವನ್ನು ಹೆಚ್ಚಿಸಬಹುದು. ಸುತ್ತಮುತ್ತಲಿನ ಜನರ ಮನಸ್ಸುಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಬಾಳಿನಲ್ಲಿ ಸಮತೋಲನ ಹೊಂದಲು ಇದು ಸಹಾಯಕಾರಿಯಾಗಿದೆ. ಹಿಂದೂ ಧರ್ಮದಲ್ಲಿಯೂ ಮೌನಕ್ಕೆ ವಿಶೇಷ ಸ್ಥಾನವಿದೆ. ಸಂತರು, ಋಷಿಗಳು ಮೌನವನ್ನು ತಮ್ಮ ಧ್ಯಾನದಲ್ಲಿ ಅಳವಡಿಸಿಕೊಂಡಿದ್ದರು. ಗಾಂಧೀಜಿಯಂತಹ ಮಹಾಪುರುಷರು ಮೌನದ ಮೂಲಕ ತಮ್ಮ ಅಂತರಂಗ ಶಕ್ತಿಯನ್ನು ಸಾಧಿಸಿದರು. ಆದರೆ ಮೌನವು ಅರ್ಥಪೂರ್ಣವಾಗಿರಬೇಕು. ಅಸ್ಥಿರತೆ ಅಥವಾ ಬೇಸರದಿಂದ ಬಂದ ನಿಶ್ ನಿಶಬ್ದತೆ ಉಪಯೋಗಕಾರಿ ಅಲ್ಲ. ಆದ್ದರಿಂದ ಪ್ರತಿದಿನ ಕೆಲವು ಕಾಲ ಮೌನವನ್ನು ಅನುಸರಿಸುವುದರಿಂದ ಜೀವನದಲ್ಲಿ ಶಾಂತಿ ಮತ್ತು ಸಮಾಧಾನವನ್ನು ಪಡೆಯಬಹುದು. ಮೌನವೇ ಶಕ್ತಿ, ಮೌನವೇ ಶಾಂತಿ.